Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ದೇವರುಗಳ ನಾಡು ದೇವರಮಳ್ಳೂರು ಗ್ರಾಮದಲ್ಲಿ ಶ್ರೀ ಬಾಲಾಜಿ ಸೇವಾ ಟ್ರಸ್ಟ್ ವತಿಯಿಂದ ದೇಶೀಯ ಕ್ರೀಡೆ ಕಬಡ್ಡಿ ಟೂರ್ನಮೆಂಟ್ ಆಯೋಜಿಸಲಾಗಿತ್ತು.
ಸೇವಾ ಟ್ರಸ್ಟ್ ವತಿಯಿಂದ ಮತ್ತು ಗ್ರಾಮಸ್ಥರಿಂದ ಜಾತ್ರೆಯ ಮಳ್ಳೂರಮ್ಮ ಜಾತ್ರೆಯ ಪ್ರಯುಕ್ತ ಕಬಡ್ಡಿ ಪಂದ್ಯಾವಳಿಯನ್ನು ಏರ್ಪಡಿಸಿ.
ತಾಲೂಕಿನ ಹೆಸರಾಂತ ದೇವಾಲಯಗಳಲ್ಲಿ ಒಂದಾದ ಪ್ರಸಿದ್ಧ ದೇವಾಲಯ ಹಾಗೂ ದೇವರುಗಳ ನಾಡು ಖ್ಯಾತಿಯ ಚೋಳರ ಕಾಲದಲ್ಲಿ ಶ್ರೀ ಮಳ್ಳೂರಾಂಬ ದೇವಿಯ ಜಯಂತಿ ಉತ್ಸವವು ಅತ್ಯಂತ ಶ್ರದ್ಧಾಭಕ್ತಿಯಿಂದ ದೇವರಮಳ್ಳೂರು ಗ್ರಾಮಸ್ಥರು ನಡೆಸಿಕೊಟ್ಟಿರುತ್ತಾರೆ. ಸಂಪ್ರದಾಯದಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬ್ರಹ್ಮರಥೋತ್ಸವ, ಅನ್ನದಾಸೋಹ ಹಾಗೂ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸುವ ಗ್ರಾಮಸ್ಥರು ಈ ಸಲ ವಿಶೇಷವಾಗಿ ನಮ್ಮ ಕ್ರೀಡೆಯಾದ ಕಬಡ್ಡಿಯನ್ನು ಆಡುವ ಮೂಲಕ ಜಾತ್ರಾ ಮಹೋತ್ಸವಕ್ಕೆ ಮೆರುಗು ತಂದರು. ಗ್ರಾಮದಲ್ಲಿ ಶ್ರೀ ಬಾಲಾಜಿ ಸೇವಾ ಟ್ರಸ್ಟ್ನಿಂದ ಟ್ರಸ್ಟ್ ಅಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಪ್ರಾಯೋಜಿಸಿದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಇಂದು ದೇಶವೇ ಪ್ರೊ ಕಬಡ್ಡಿ ಮೂಲಕ ಎಲ್ಲರ ಗಮನ ಸೆಳೆಯುತ್ತಿದೆ. ಇತಿಹಾಸ ಪ್ರಸಿದ್ಧ ದೇವರಮಳ್ಳೂರು ಗ್ರಾಮದಲ್ಲಿ ಸತತವಾಗಿ ಕಬಡ್ಡಿ ಕ್ರೀಡೆಯನ್ನು ಆಯೋಜಿಸಿದ್ದು, ಈ ಸಲ ಶ್ರೀ ಬಾಲಾಜಿ ಸೇವಾ ಟ್ರಸ್ಟ್ ಮೂಲಕ R C G Kabaddi cup season one ಪ್ರಾರಂಭಿಸಲಾಗಿದೆ. ಪ್ರತಿ ವರ್ಷ ಈ ದೇಶೀಯ ಕ್ರೀಡೆಯನ್ನು ಬಾಲಾಜಿ ಸೇವಾ ಟ್ರಸ್ಟ್ ಮುಂದುವರಿಸಿಕೊಂಡು ಹೋಗುತ್ತದೆ. ಈಗ ಒಂದೇ ಕೋರ್ಟ್ನಲ್ಲಿ ಆಡುವ ಆಟಗಾರರು ಮುಂದಿನ ದಿನಗಳಲ್ಲಿ ಹತ್ತು ಕೋರ್ಟ್ಗಳಲ್ಲಿ ಆಡಲು ನನ್ನ ಸಂಪೂರ್ಣ ಸಹಕಾರ ಇರುತ್ತದೆ ಎಂದು ತಿಳಿಸಿದರು. ಪಂದ್ಯಾವಳಿಯಲ್ಲಿ ಪ್ರಥಮ ಬಹುಮಾನವನ್ನು ಶಿಡ್ಲಘಟ್ಟ ಚಂದು ಬಾಯ್ಸ್ ಮೂವತ್ತು ಸಾವಿರ ನಗದು ಹಣ, ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ನಗದು ಹಣವನ್ನು ಯಂಗ್ಸ್ಟರ್ಸ್, ಮೂರನೇ ಬಹುಮಾನ ಹತ್ತು ಸಾವಿರ ಜೈ ಭೀಮ್ ಬಾಯ್ಸ್, ನಾಲ್ಕನೇ ಬಹುಮಾನವನ್ನು ಐದು ಸಾವಿರ ನಗದು ಬಹುಮಾನವನ್ನು ದೇವರಮಳ್ಳೂರಾಂಬ ತಂಡಕ್ಕೆ ವಿತರಣೆ ಮಾಡಿದ ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರಗೌಡ. ಈ ಸಂದರ್ಭದಲ್ಲಿ ಸೀಕಲ್ ಆನಂದಗೌಡ, ಕೊತ್ನೂರು ಜಗದೀಶ್, ಸೋಮಣ್ಣ, ಮಧು, ಸಂಜೀವಪ್ಪ, ಚಲುವರಾಜ್, ರವೀಂದ್ರ, ಚಾತುರ್ಯ, ಅಶೋಕ್, ಚನ್ನಕೃಷ್ಣ, ಆನಂದ್ ಹಾಗೂ ಗ್ರಾಮಸ್ಥರು ಮತ್ತು ಕ್ರೀಡಾಭಿಮಾನಿಗಳು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ತಾಲೂಕು ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ದೇವರ ನಾಡು, ದೇವರ ತುಂಬ ದೇವಸ್ಥಾನಗಳಿರ್ತಕ್ಕಂಥ ಊರು ದೇವರಮಳ್ಳೂರು. ಪ್ರಸಿದ್ಧಿಯಲ್ಲಿ ಶಿಡ್ಲಘಟ್ಟ ತಾಲೂಕಲ್ಲಿ ಜಾತ್ರೆ ಸತತವಾಗಿ ವರ್ಷ ವರ್ಷ ನಡೀತಾ ಇರ್ತಕ್ಕಂಥ ಇತಿಹಾಸ. ಆ ಇತಿಹಾಸದಲ್ಲಿ ನಮ್ಮ ಹಳ್ಳಿ ಹಳ್ಳಿಯಲ್ಲಿ ಪ್ರಸಿದ್ಧಿಯಾಗಿರ್ತಕ್ಕಂಥ ಕಬಡ್ಡಿ ಇರ್ತಕ್ಕಂಥದ್ದು ಶಾಶ್ವತವಾಗಿ ಉಳಿದಿದೆ. ಇವತ್ತು ದೇವರಮಳ್ಳೂರು ಜಾತ್ರೆ ವಿಶೇಷವಾಗಿ ನಮ್ಮ ಶ್ರೀ ಬಾಲಾಜಿ ಸೇವಾ ಟ್ರಸ್ಟಿಂದ ಇವತ್ತು ಸೀಸನ್ ಒನ್ ಅಂತೇಳಿ ಕಬಡ್ಡಿ ಟೂರ್ನಮೆಂಟನ್ನು ಗ್ರಾಮಸ್ಥರು ತುಂಬ ಆಸಕ್ತಿಯಿಂದ ಇವತ್ತು ನಡೆಸ್ತಾ ಇದ್ದಾರೆ. ಸಾಕಷ್ಟು ಎಷ್ಟು ಎಷ್ಟು ಬಂದಿದೆ ಇವತ್ತು ನೋಂದ ನೋಂದಾಯಿಸಿ ಇವತ್ತು ದೊಡ್ಡ ಮಟ್ಟಕ್ಕೆ ಇವತ್ತು ಟೂರ್ನಮೆಂಟು ಚಾಲನೆ ಕೊಟ್ಟಿದ್ದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಈ ಕ್ರೀಡೆ ಒಂದು ಇವತ್ತು ಏನು ಪ್ರೋ ಕಬಡ್ಡಿ ಅಂತಕ್ಕಂಥ ಇವತ್ತು ವಿಶ್ವಖ್ಯಾತಿ ಆಗ್ತಾ ಇದೆ. ಅದೇ ನಿಟ್ಟಿನಲ್ಲಿ ಇವತ್ತು ಕಬಡ್ಡಿ ಕೂಡ ನಮ್ಮ ಶಿಡ್ಲಘಟ್ಟದಲ್ಲಿ ಖ್ಯಾತಿ ಆಗಲಿ ಅಂತೇಳಿ ಎಲ್ರಿಗೂ ಇವತ್ತು ಎಲ್ಲ ಆಡ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೂ ಅವರಿಗೆ ಆಲ್ the best ಹೇಳ್ತಾ ಇದ್ದೀನಿ.
ಬೋನಸ್ ಹಚ್ಚ ಹೆಚ್ಚ ಅದೇ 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 ಬೋನಸ್ ಪಾಯಿಂಟ್. ಹಾ, time time out, bus time ಅಂತ ಬೋನಸ್. ಹಾ, ಹಾಕಪ್ಪ ಬೋನಸ್ ಪಾಯಿಂಟ್, ಬೋನಸ್ ಹೊಡ್ದಾನೆ. ಹಾ, ರಾಯನ್ ಬರ ರಾಯನ ಇವಾಗ ಒಣ್ಣ ಹಿಡಿತಾನಂದ್ರ ಯಾರನ್ನು ಬಿಡಲ್ಲ ರಾಯನ. ಹಾಕ ಹಾಕ ಇದೆ ಇಲ್ಲ ಇಲ್ಲ ಬಿಡ ಇಲ್ಲ. ಹಾ, ಕೊನೆಗೆ ನಿಮಿಷ, ಕೊನೆಯ ಒಂದು ನಿಮಿಷ. ಜೀವನ್ ಜೀವನ್ ಔಟ್ ಅಂತ ನೀವು ರೈಡ್ ಔಟ್ ಅಂತ ಔಟ್ ಆತಾನೆ. ಹೋದ ಹೊಡಿ ಆಟ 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 ಬಿಡು. ಆಟ ಆಟ. ಏ ಜೀವನ ಜೀವನ ಅವಕಾಶ ಜೀವನ. ಹೋಗ ಪ್ರೇಕ್ಷಕರಪ್ಪ, ಹೋಗ ಕಳ್ಸಲೇ ಕಳ್ಸೋಣ. ಭಯ ಪಟ್ಬಿಟ್ಟ ನಾನು ಆ ಹುಡುಗನ ನೋಡಿ. ಇರ್ಲಿ, ಪರವಾಗಿಲ್ಲ, ಏನಾಗಲ್ಲ. ಮುಂದೆ ನಲವತ್ತೈದು, ಹಿಂದೆ ಎರಡು, ಏನಿದು? ಹ್ಮ್ ಬರ್ರ ಎಲ್ಲ.